Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಮೇಘನಾ ಮನೆ gruhapraveshada ಹಿಂದಿನ ದಿನದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಲೇಟ್ ಆಯಿತು, ನಾನೇನಲ್ಲಿ ಜಾಸ್ತಿ ವೀಡಿಯೋ ಕೂಡ ಮಾಡ್ಕೊಂಡಿಲ್ಲ. ನಾನು ಎಷ್ಟು ಕ್ಲಿಪ್ಪಿಂಗ್ಸನ್ನು ತೊಗೊಂಡಿದ್ದೀನಿ ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಯಾವ ರೀತಿ ರೆಡಿಯಾಗಿ ಹೋದೆ ಮತ್ತು ಅಲ್ಲಿ ಏನೇನಾಯಿತು ಅನ್ನೋದನ್ನು ಸಣ್ಣ ಪುಟ್ಟ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಸೊ ಹಾಗಾಗಿ ಅದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಮುಂಚೆ ಕೆಲವೊಂದು ಫೋಟೋಸ್ನ ತೆಕ್ಕೊಂಡಿದ್ದೆ. ಸೊ ಅದನ್ನೆಲ್ಲ ಹಾಗೆ ಫಸ್ಟ್ ವೀಡಿಯೋ ಫಸ್ಟೇ ಹಾಕಿದ್ದೀನಿ. ನಾನು ಯಾವ ರೀತಿ ರೆಡಿಯಾಗಿದ್ದೆ ಮತ್ತು ನನ್ನ ಫ್ಯಾಮಿಲಿ ಎಲ್ಲ ಯಾವ ರೀತಿ ರೆಡಿಯಾಗಿದ್ದರು ಅದನ್ನೆಲ್ಲ ಒಂದಷ್ಟು ಫೋಟೋಸ್ ತೆಕ್ಕೊಂಡಿದ್ವಿ, ಮೊಬೈಲಲ್ಲೇ ತಕ್ಕೊಂಡಿದ್ದಂಥದ್ದು. ಸೊ ಅದನ್ನು ಹಾಗೆ ಸ್ಟಾರ್ಟಿಂಗ್ ಆ್ಯಡ್ ಮಾಡಿದ್ದೀನಿ. ನೋಡಿ, ನಿಮಗೆಲ್ಲ ಇಷ್ಟ ಆಗುತ್ತೆ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ನಮ್ಮ ಫ್ಯಾಮಿಲಿ ಅಂತ ಬಂದರೆ ನಮ್ಮ ಅತ್ತೆ ಮಾವನಿಗೆ ನಾಲ್ಕು ಜನ ಮಕ್ಕಳು, ಇಬ್ಬರು ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು. ಸೊ ನಾನು ಬಂದ್ಬಿಟ್ಟು ಲಾಸ್ಟ್ ಸೊಸೆ. ಫಸ್ಟ್ ನಮ್ಮ ನನ್ನ ಹಸ್ಬೆಂಡೇ ಲಾಸ್ಟ್ ಮನೆಯಲ್ಲಿ. ಸೊ ನಮ್ಮ ಭಾವ, ಅಕ್ಕ, ಅವ್ರಿಗೆ ಇಬ್ಬರು ಮಕ್ಕಳು, ನನಗೊಬ್ಬ ಮಗ. ಅದಾದಮೇಲೆ ಅತ್ತಿಗೆದಿರಿಬ್ಬರು ಇದ್ದಾರೆ. ಸೊ ಅದನ್ನೆಲ್ಲ ಈ ಫೋಟೋದಲ್ಲಿ ಹಾಗೆ ಶೇರ್ ಮಾಡಿದ್ದೀನಿ. ಆಲ್ಮೋಸ್ಟ್ ಮೇಘನ ಅದೆಲ್ಲ ನೀವು ಅವಳ ವ್ಲಾಗಲ್ಲೇ ನೀವು ನೋಡ್ಬೋದು. ಯಾಕೆಂದರೆ ಒಂದೇ ಥರ ಎರಡು ಬಂದರೆ ವ್ಲಾಗಲ್ಲಿ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಆದಷ್ಟು ನಾನು ಯಾವುದು ಇರೋದಿಲ್ವೋ ಅದರಲ್ಲಿ ಆ ವಿಡಿಯೋನ ಹಾಕೋದಕ್ಕೆ ಶೇರ್ ಮಾಡಿರೋ ಅಂಥದ್ದು. ಸೊ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಆ ಪಿಕ್ಚರ್ಸ್ ಎಲ್ಲ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ, ಆಯಿತಾ?
ಎರಡು ಗಂಟೆಗೆ ಸ್ಟಾರ್ಟ್ ಆಗಿದ್ದಕ್ಕೆ ಮೂರು ಗಂಟೆಗೆ ಪೂಜೆ ಮಾಡಿ ಮುಗಿಸಿದ್ದೀನಿ. ಸೊ ರಾಘವೇಂದ್ರ ಸ್ವಾಮಿಗೆ ಪೂಜೆ ಮಾಡಿದೆ. ಇವತ್ತು ಗುರುಪುಷ್ಯ ಯೋಗ ಅಂತ ಹೇಳ್ಬಿಟ್ಟು ರಾಘವೇಂದ್ರ ಸ್ವಾಮಿ ಪೂಜೆ ಮಾಡಿದ್ದೀನಿ. ಒಳ್ಳೇದು ಮಾಡ್ತಾರೆ ದೇವರೆಲ್ಲರಿಗೂ, ನಮಗೂ ಕೂಡ ಒಳ್ಳೇದು ಮಾಡ್ತಾರೆ ಅಂತ ನಂಬಿದ್ದೀನಿ. ಸೊ ಪೂಜೆ ಎಲ್ಲ ಆಯಿತು. ಟೈಮ್ ಬಂದ್ಬಿಟ್ಟು ಆಗಲೇ ಮೂರು ಐದು ಆಗ್ತಾಯಿದೆ. ನನ್ನ ಮುಖ ಬರೋಷ್ಟರಲ್ಲಿ ನೇಲ್ ಪಾಲಿಶ್ ಹಾಕ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ತೊಗೊಂಡೆ. ಇದನ್ನೇ ಅಲ್ಲಿಂದನೇ ಬರ್ತಾನೆ ತೊಗೊಂಡ್ಬಂದಿದ್ದಂಥದ್ದು. ಇದು ಬಂದು ಗ್ಲಾಮ್ ಟ್ವೆಂಟಿ ಒಂದು ನೇಲ್ ಪಾಲಿಶ್ ತೊಗೊಂಡಿದ್ದೀನಿ. ಈ ಕಲರ್ ಹಾಕೊಂಡ್ಬಿಡ್ತೇನೆ, ಇಲ್ಲಾಂದರೆ ಅದು ಮರ್ತೋಗ್ಬಿಡುತ್ತೆ ನನಗೆ ಹಾಕೊಳ್ಳೋದನ್ನು. ಸೊ ರೆಡಿ ಆಗ್ಬಿಟ್ಟು ಫೈನಲಿ ನೆನಪಿದ್ದಂಗೆ ನೇಲ್ ಪಾಲಿಶ್ ಕೂಡ ಹಾಕೊಂಡ್ಬಿಟ್ಟೆ, ಇಲ್ಲಾಂದರೆ ಇದು ಮರ್ತೋಗುತ್ತೆ ನನಗೆ. ಸೊ ಟೈಮ್ ಮಾಡ್ಕೊಂಡು ಹಾಕೋಬೇಕು. ಇವಾಗ ಇದು ಫುಲ್ ಡ್ರೈ ಆದಮೇಲೆ ನನ್ನ ನೆಕ್ಸ್ಟ್ ಪ್ರಿಪ್ರೇಷನ್ನೆಲ್ಲ ಮಾಡ್ಕೊತೀನಿ. ಇದು ಡ್ರೈ ಆಗೋವರೆಗೂ ನಾನು ಇನ್ನೇನು ಮಾಡೋಕ್ಕಾಗಲ್ಲ. ಸೊ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ರೆಸ್ಟ್ ತೊಗೊಂಡು ಆಮೇಲೆ ನನ್ನ ಅಲ್ಲಿಗೆ ಹೋಗೋಕ್ಕೆ ಸ್ಯಾರಿ ಇರ್ಬೋದು, ಬ್ಯಾಂಗಲ್ಸ್ ಇರ್ಬೋದು, ಅದೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತೀನಿ ಅಂದ್ಕೊಂಡಿದ್ದೀನಿ. ಮೇಕಪ್ ಇಲ್ಲೇ ಮಾಡ್ಕೊಂಡು ಹೋಗ್ಬಿಡೋಣ, ಅಲ್ಲಿ ಹೋದ್ಮೇಲೆ ಜಸ್ಟ್ ಸ್ಯಾರಿ ಹಾಕೊಂಡ್ರೆ ಸಾಕು ಅಂತೇಳಿ. ಸ್ಯಾರಿನೂ ಇಲ್ಲೇ ಹಾಕೋತಾ ಇದೆ, ಬಟ್ ಮೂರು ಜನ ಹೋಗ್ತಾ ಇರೋದ್ರಿಂದ ಆಗಲ್ಲ. ಸೊ ಹಾಗಾಗಿ ಹಾಕೊಂಡಿದ್ದೀನಿ.
ಸೊ ಅವತ್ತಂತೂ ಎಲ್ಲ ಕೆಲಸಗಳು ಪೂರ್ತಿ ಲೇಟ್ ಲೇಟ್ ಅಂತಲೇ ಹೇಳ್ಬೋದು. ಹಿಂದಿನ vlog ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ಮಾರ್ನಿಂಗೇ ನಾನು ಸಿಕ್ಸ್ ಓ ಕ್ಲಾಕಿಗೆ ಎದ್ದು ಬ್ಲೌಸ್ ವರ್ಕ್ ಇರ್ಬೋದು ಅದೆಲ್ಲ ಮಾಡ್ತಾಯಿದ್ದೆ. ಪೂರ್ತಿ ಒಂಥರ ಬ್ಲ್ಯಾಂಕ್ ಆಗಿಬಿಟ್ಟಿತ್ತು ನನಗೆ. ನೆಕ್ಸ್ಟ್ ಏನು ಮಾಡಲಿ ನೆಕ್ಸ್ಟ್ ಏನು ಮಾಡಲಿ ಇದೇ ಥರ ಯೋಚನೆ ಮಾಡ್ತಾಯಿದ್ದೆ. ಸೊ ಯಾವತ್ತೂ ಈ ಥರ ಕನ್ಫ್ಯೂಷನ್ ಹೋದೋಳೆ ಅಲ್ಲ ನಾನು. ಸೊ ಅವತ್ತೇನೋ ಒಂಥರ ನಿದ್ದೆ ಇಲ್ಲದೆ ಇರೋದಕ್ಕೂ ಟಯರ್ಡ್ನೆಸ್ಗೋ ಏನೋ ಗೊತ್ತಿಲ್ಲ, ಸ್ವಲ್ಪ ಕನ್ಫ್ಯೂಷನ್ ಆಗ್ತಾಯಿತ್ತು, ಏನು ಮಾಡಲಿ ಏನು ಮಾಡಲಿ ಅಂತ. ಸೊ ಫಸ್ಟು ರೆಡಿ ಆಗಿಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ನಾನೇನು ತುಂಬ ಮೇಕಪ್ ಆ ಥರ ಎಲ್ಲ ಏನೂ ಮಾಡ್ಕೊಳ್ಳಿಲ್ಲ, ಜಸ್ಟ್ ನಾರ್ಮಲಾಗಿ ಏನು ನಾನು ಫೌಂಡೇಶನ್ನು ಕ್ರೀಮ್ ಹಾಕ್ಕೊಳ್ತೀನಲ್ವ, ಸೊ ಅಷ್ಟನ್ನು ಮಾತ್ರ ಹಾಕ್ಕೊಂಡು ಲಿಪ್ಸ್ಟಿಕ್ ಒಂದು ಏನು ಹೇಳ್ತಾರೆ ಕಾಜಲು ಮತ್ತು ಐಲೈನರ್ ಇದಿಷ್ಟನ್ನ ಹಾಕ್ಕೊಂಡೆ ಅಷ್ಟೇ. ಬೇಗನೆ ರೆಡಿ ಆಗಿಬಿಟ್ಟೆ. ನನ್ನ ಮಗ ಬರೋಕ್ಕಿಂತ ಮುಂಚೆನೇ ರೆಡಿಯಾಗಿದ್ದೆ, ಏಕೆಂದರೆ ಅವ್ನು ಬಂದಮೇಲೂ ಕೂಡ ಅವನ್ನ ನಾನು ರೆಡಿ ಮಾಡಬೇಕಿತ್ತಲ್ವ. ಸೊ ಹಾಗಾಗಿ
ಟೈಮ್ ಬಂದ್ಬಿಟ್ಟು ಐದು ಗಂಟೆ ಆಗೋಯ್ತು ಆಲ್ರೆಡಿ. ನಾನು ಇಲ್ಲಿಂದಲೇ ರೆಡಿಯಾಗಿದ್ದೀನಿ. ಈ ಒಂದು ನೆಕ್ ಪೀಸ್ ಹಾಕ್ಕೊಂಡು ನನ್ನ ಗೋಲ್ಡ್ ಜುಮ್ಕಿ ಹಾಕ್ಕೊಂಡಿದ್ದೀನಿ, ಬಳೆ ಕೂಡ ಹಾಕ್ಕೊಂಬಿಟ್ಟಿದ್ದೀನಿ, ರಿಂಗ್ ಹಾಕ್ಕೊಂಡಿಲ್ಲ, ಅದೊಂದು ಹಾಕೋಬೇಕು. ಸೊ ಅಲ್ಲಿ ಹೋದ್ಮೇಲೆ ಸ್ಯಾರಿ ಹಾಕೊಳ್ಳೋಣ ಅಂತೇಳಿ ಸ್ಯಾರಿಗೆಲ್ಲ ಪಿನ್ ಮಾಡಿ ಇಟ್ಕೊಂಡಿದ್ದೀನಿ. ಅಲ್ಲಿ ಹೋಗಿದ ತಕ್ಷಣ ಬೇಗ ಬೇಗ ರೆಡಿ ಆಗಿಬಿಡ್ಬೋದು ಅಂತ ಹೇಳ್ಬಿಟ್ಟು ನನ್ನ ಮಗ ಕೂಡ ಸ್ಕೂಲಿಂದ ಬಂದು ರೆಡಿಯಾಗಿದ್ದಾನೆ, ಹಸ್ಬೆಂಡ್ ಕೂಡ ರೆಡಿ ಆಗ್ತಾ ಇದ್ದಾರೆ. ಎಲ್ಲ ರೆಡಿ ಆದಮೇಲೆ ಒಟ್ಟಿಗೆ ಹೋಗೋದು. ನಾನಿದು ಕುಶಾಲ್ಸಲ್ಲಿ ತೊಗೊಂಬಂದಿದ್ದಂಥದ್ದು ಮೂಗ್ಬಟ್ಟು ಹೆಂಗೆ ಕಾಣ್ತಾ ಇದ್ದಪ್ಪು?
ಸಿಕ್ ಚೆನ್ನಾಗೈತೆ,
ಸರಿ ಹೇಳು, ಕರೆಕ್ಟಾಗಿ ಹೇಳು.
ಸಖತ್ತಾಗಿದೆ ಫ್ರೆಂಡ್ಸ್. ಮಮ್ಮಿಗೆ ಮೇಕಪ್ಗೂ ಡ್ರೆಸ್ಗೂ ಚೆನ್ನಾಗಿ ಸೂಟ್ ಆಗ್ತಿದೆ.
ಡ್ರೆಸ್ಗಲ್ಲ, ನನಗೆ ಮುಖಕ್ಕೆ ಮೂಗ್ಬಟ್ಟು ಸೂಟ್ ಆಗ್ತಾ ಇದೆ ಹೇಳು.
ಹಾ, ಮುಖಕ್ಕೆ ಸೂಟ್ ಆಗ್ತಿದೆ.
ಚೆನ್ನಾಗಿ ಕಾಣ್ತಾ ಇದೆಯಾ?
ಅದಿನ್ನೊಂದು ಪಿಕಾಕ್ ಥರ ತಂದಿದ್ದಲ್ಲ, ಅದು ಬೆಳಗ್ಗೆ ಅದೇ ಪಿಕಾಕ್ ಐತೆ.
ಇದೇ ಪಿಕಾಕು. ಹ್ಞೂ, ನೀನು ಮುಖ ನೋಡು, ಮಿ ಮೇಲ್ಗಡೆ ಇರೋದು ಮುಖ, ಕೆಳಗಡೆ ಇರೋದೆಲ್ಲ ಫೆದರು, Peacock feather.
ನೋಡಬೇಡ, ನಾನು ಹತ್ರದಿಂದ ನೋಡ್ಬೇಡ. ಹಾಂ, ಗೊತ್ತಾಯ್ತು. ಅದು ಲೈಟ್ ಮೇಲ್ಗಡೆ ಅದೇ ಕೊಟ್ಟಿದ್ದಾರೆ
ಅಲ್ಲೋದ್ಮೇಲೆ ಸ್ಯಾರಿ ಲುಕ್ ಹೇಗಿರುತ್ತೆ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಆಯಿತಾ. ಇವಾಗ ಸದ್ಯಕ್ಕೆ ಡ್ರೆಸ್ ಹಾಕೊಂಡು ಹೊರಡ್ತಾ ಇದ್ದೀನಿ. ಉಂಗುರ ಹಾಕೋಬೇಕು, ಅದನ್ನ ಮರ್ತ್ಬಿಡ್ತೀನಿ. ಇದೊಂದು ಒನ್ಕಿ ಉಂಗುರ ಇಷ್ಟಪಟ್ಟು ತೊಗೊಂಡಿದ್ದು, ಅದನ್ನು ಹಾಕೊಳ್ಳೋದೇ ಮರ್ತೋಗ್ತೀನಿ ಎಲ್ಲೋದ್ರೂ.
ಬೆಂಕಿ ಉಂಗುರ.
ಸೊ ಹಾಕ್ಕೊಳ್ತೀನಿ, ತೋರಿಸಿದ್ದಕ್ಕೆ ಗೊತ್ತಾಯಿತು. ಹೊರಡೋಣ, ಅವರು ರೆಡಿ ಆದಮೇಲೆ ಹೊರಡ್ತೀನಿ.
ಹಸ್ಬೆಂಡ್ ರೆಡಿ ಆದಮೇಲೆ ನಾವು ಕೂಡ ಹೊರಟ್ವಿ. ನಮ್ಮದೇನು ಬಟ್ಟೆ ಪ್ಯಾಕ್ ಮಾಡ್ಕೊಳ್ಳೋ ಅಷ್ಟೇನಿರಲಿಲ್ಲ, ಏಕೆಂದರೆ ನೈಟ್ ರಿಟರ್ನ್ ಬರಬೇಕಂತ ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ನಾನು. ಸೊ ಹೋಗ್ಬಿಟ್ಟು ಪೂಜೆ ಎಲ್ಲ ಬೇಗ ಮುಗ್ದೋಗುತ್ತಲ್ವ, ಹಿಂದಿನ ದಿನ ಅಷ್ಟೊಂದೇನು ಜಾಸ್ತಿ ಪೂಜೆ ಇರೋದಿಲ್ಲ. ಸೊ ಮನೆಗೆ ರಿಟರ್ನ್ ಬಂದು ನಾವು ಮನೆಯಿಂದಲೇ ರೆಡಿಯಾಗಿ ಹೋಗೋಣ ಅಂಥೇಳಿ ಅವತ್ತಿನ ದಿನ ಏನು ನಾನು ಹಾಕ್ಕೊಳ್ತೀನಿ ಸ್ಯಾರಿ ಅದು ಮಾತ್ರ ಜಸ್ಟ್ ಪಿನ್ ಮಾಡಿಕೊಂಡು ಎತ್ಕೊಂಡು ಹೋಗಿದ್ದೆ ಅಷ್ಟೇ. ಮತ್ತು ನನ್ನ ಮಗ ಅವನು ಆಲ್ರೆಡಿ ಫಿಕ್ಸ್ ಆಗಿಬಿಟ್ಟಿದ್ದ ನಾನು ಬ್ಲೇಸರ್ ಹಾಕ್ಕೊಳ್ತೀನಿ ಅಂತ. ಸೊ ಅವ್ನು ಮಾತ್ರ ಒಂದು ಜೊತೆ ಬಟ್ಟೆನ ಎತ್ಕೊಂಡು ಹೋಗಿದ್ದೆ ಅಷ್ಟೇ. ಅದಾದಮೇಲೆ ನಾನು ಕೂಡ ಅಲ್ಲಿ ಹೋಗಿ ರೆಡಿ ಆದೆ. ಬೇಗ ಬೇಗ ರೆಡಿ ಆಗಿಬಿಟ್ರೆ ಪೂಜೆಗೆ ಕೂತ್ಕೊಳ್ಳೋಕ್ಕೂ ಸರಿ ಹೋಗುತ್ತೆ, ಅಂದರೆ ಪೂಜೆ ಮಾಡುವಾಗ ಅಲ್ಲಿ ಕೂತ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟು ನಾನು ರೆಡಿ ಆಗಿಬಿಟ್ಟು ಕೆಳಗಡೆ ಬಂದೆ. ಎಲ್ಲರೂ ಬರ್ತಾಯಿದ್ರಲ್ವ, ಒಂದಷ್ಟು ಜನ ಬಂದಿದ್ದರು, ಒಂದಷ್ಟು ಜನ ಅಕ್ಕ ಮನೆ ಗೀತಕ್ಕ ಮನೆಗೆ ಹೋಗಿ ರೆಡಿ ಆಗ್ತಾಯಿದ್ರು. ಸೊ ಅಕ್ಕ ಭಾವ ಕೂಡ ಬಂದರು, ಅವ್ರನ್ನ ಮಾತಾಡಿಸ್ಬಿಟ್ಟು ಪೂಜೆ ಸ್ಟಾರ್ಟ್ ಆಯಿತು. ಸೊ ಪೂಜೆ ಕೂತ್ಕೊಳ್ಳೋಣ ಅಂತೇಳಿ ಹೋದ್ವಿ. ಅಲ್ಲಿ ಬಂದುಬಿಟ್ಟು ಎಲ್ಲರೂ ಕೂತ್ಕೊಂಡು ಪೂಜೆನ ಇದು ಮಾಡ್ತಾಯಿದ್ರು. ಸೊ ಇವ್ರು ಬಂದುಬಿಟ್ಟು ನಮ್ಮ ಭಾವನ ಮಕ್ಕಳು ರಕ್ಷು ಮತ್ತು ಮಂಜು ಅಂತ. ಹಿಂದೆ ಕೂತ್ಕೊಂಡಿರೋರು ಬಂದು ನಮ್ಮ ಅತ್ತೆ ಮತ್ತು ಮೇಘನ ಅವ್ರ ಅತ್ತೆ ಇಬ್ಬರು ಇದ್ದಾರೆ, ಮತ್ತು ಮೇಘನ ಅವರ ಅಣ್ಣ. ಸೊ ಇವ್ರು ಬಂದು ನನ್ನ ಊರ್ಗಿತ್ತಿ.
ಸಂಕಲ್ಪ ಮಾಡ್ತಾ ಇದ್ದೀವಿ.
ವಿಡಿಯೋ ಮಾಡ್ತೀನಿ
ಪರಮಾತ್ಮ ಸಂಕಲ್ಪ ಅಂದ್ರೆ ನಮ್ಮ ಕಲ್ಪನೆಗಳನ್ನ ನೆರವೇರಿಸಿಕೊಳ್ಳುವುದೇ ಸಂಕಲ್ಪ.
ನಮ್ಮ ಅಕ್ಕ ಅಂತ ಹತ್ರದಿಂದ ವಿಡಿಯೋ ಮಾಡ್ಕೊತಾ ಇದ್ದೀನಿ.
ಕೇಳ್ಕೊಳ್ಳಿ, ಏನೋ ಕಷ್ಟಪಟ್ಟು ನಿಮ್ಮನ್ನು ಮನೆ ಮಾಡಿ ಪರಮಾತ್ಮ ನಾಲ್ಕು ವರ್ಷ ಮಾಡಲಿಕ್ಕೆ ಶಕ್ತಿಯನ್ನು ಕೊಡು.
ಯಾವಾಗೂ ಸಿಕ್ಕಿಲ್ಲ, ಯಾವಾಗೂ ಸಿಕ್ಕಿಲ್ಲ ಅಕ್ಕ ಅಂತ ಹತ್ರದಲ್ಲಿ.
ಇದಲ್ದಿರೋ ಆಗುತ್ತೆ.
ನನ್ನ ಓರ್ಗಿತ್ತಿ ಇವರು, ಓರ್ಗಿತ್ತಿ ಕಮ್ಮ ಅಕ್ಕ, ಅಕ್ಕ ಅಂತ ಸಿಕ್ಕಿಲ್ಲ, ಅಕ್ಕ ಕಮ್ ಓರ್ಗಿತ್ತಿ.
ಚಿಕ್ಕದಾಗಾದ್ರೂ ನಿನ್ನ ಸೇವೆ ಮಾಡ್ತೀನಿ ನಾಲ್ಕು ವರ್ಷ ಅಂತ ಹೇಳ್ಕೊಂಡು ಸಂಕಲ್ಪ ಮಾಡ್ಕೊ. ನಿಮ್ಮ ಕಷ್ಟ ಕಾರ್ಪಣ್ಯಗಳಿಂದ ಪರಮಾತ್ಮ ಬಗೆಹರಿಸಲಿ, ನೆಮ್ಮದಿ ಕೊಡಲಿ, ಶಾಂತಿ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ.
ನೋಡ್ಕೊಳ್ಳಿ ಚೆನ್ನಾಗಿ.
ಸೊ ಅದಾದಮೇಲೆ ಗೀತಕ್ಕ ಕೂಡ ಬಂದರು, ಪೂಜೆ ಕೂಡ ಸ್ಟಾರ್ಟ್ ಆಗಿತ್ತು. ನಾನಂತ ಸ್ಟೆಪ್ಸ್ನ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೆ. ಅಲ್ಲಿ ನೀಟಾಗಿ ಪೂಜೆ ಎಲ್ಲ ಕಾಣ್ತಾಯಿತ್ತು. ಸೊ ಮತ್ತು ತುಂಬ ಅದು ಗ್ರಾ ಇದಾಗಿರೋದ್ರಿಂದ ಗ್ರಾನೈಟ್ ಹೊಸ ನೆಲದಲ್ಲಿ ಕೂತ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಹೆಂಗೆ ಎಷ್ಟು ಥಂಡಿ ಆ ಥರ ಇರುತ್ತೆ ಅಂತ. ಸೊ ಇವ್ರು ಬಂದ್ಬಿಟ್ಟು ಮೈಸೂರು ಅತ್ತಿಗೆ ಮತ್ತು ಅವ್ರ ಮಗ ಅಭಿಷೇಕ್ ಅಂತೇಳಿ, ಇನ್ನೊಬ್ಬರು ಮಗ ಇದ್ದಾರೆ ಶಶಾಂಕ್ ಅಂತ. ಅವನು ಏನೋ ಕಾಲೇಜು ಇದಿತ್ತು ಅಂದ್ಬಿಟ್ಟು ಅವ್ನು ಬಂದಿರಲಿಲ್ಲ. ಸೊ ನಾವೆಲ್ಲ ಇಷ್ಟು ಪೂಜೆಗೆ ಅಂಥೇಳಿ ಕೂತ್ಕೊಂಡಿದ್ದಿದ್ದು. ನೈಟ್ ಏನು ಜಾಸ್ತಿ ಯಾರನ್ನೂ ಇದು ಮಾಡಿರಲಿಲ್ಲ. ಸೊ ಡೇಗೆ ಎಲ್ಲರನ್ನೂ ಕರೆದಿದ್ದಿದ್ದಂಥದ್ದು. ನೈಟಲ್ಲಿ ಯಾರ್ಯಾರೆಲ್ಲ ಫ್ಯಾಮಿಲಿ ಇದ್ವಿ ಅವ್ರು ಮಾತ್ರ ಅಲ್ಲಿ ಕೂತ್ಕೊಂಡು ನಾವು ಒಬ್ಬೊಬ್ಬರೇ ಮಾತಾಡ್ಕೊಳ್ಳೋದು. ಒಬ್ಬರು ನನ್ನನ್ನು ಸಣ್ಣ ಮಾಡು ತೋರಿಸು ಅಂತ, ಒಬ್ಬರು ನನ್ನ ದಪ್ಪ ಮಾಡಿ ತೋರಿಸು ಅಂತ. ನಾನಂತೂ ಸಣ್ಣನೂ ಬೇಡ ದಪ್ಪನೂ ಬೇಡ, ಮೀಡಿಯಮಾಗಿ ತೋರಿಸು ನನಗೆ ವಿಡಿಯೋದಲ್ಲಿ ಅಂತೇಳ್ಬಿಟ್ಟು ಹೇಳ್ತಾಯಿದ್ವಿ. ಎಷ್ಟೇ ಮಾಡಿದ್ರು ನಾವು ಎಷ್ಟು ಹೆಂಗಿದ್ದೀವಿ ಹಂಗೆ ತಾನೇ ವಿಡಿಯೋದಲ್ಲಿ ಬರುತ್ತೆ. ಸೊ ಹಾಗಾಗಿ ಎಲ್ಲ ಒಂದು ಮೆಮೊರಿ ಇರುತ್ತೆ ಅಷ್ಟೇ, ಎಲ್ಲ ಹೇಗಿದ್ವಿ ಪೂಜೆ ಟೈಮಲ್ಲಿ ಅಂಥೇಳಿ. ಸೊ ಪೂಜೆ ಕೂಡ ಅವ್ರು ಬೇಗನೆ ಮಾಡಿಕೊಟ್ರು, ಚೆನ್ನಾಗಿ ಮಾಡಿಕೊಟ್ರು. ಸೊ ನಾನು ಅಕ್ಕ ಇಬ್ಬರು ಕೂತ್ಕೊಂಡು ಮಾತಾಡ್ತಾಯಿದ್ವಿ. ಅವ್ರು ಬಂದ್ಬಿಟ್ಟು ಏನಮ್ಮ ಪೂಜೆ ಮಾಡುವಾಗ ಅಷ್ಟೊಂದು ಮಾತಾಡ್ತಾಯಿದ್ವಿ ಅಂತ. ನಾನಿಲ್ಲ, ಅವರು ಒಂದೊಂದು ಹೇಳ್ತಾಯಿದ್ರಲ್ವ. ಸೊ ಆವಾಗ ಇಲ್ಲಿ ಚಿಕ್ಕಪ್ಪ ಮನೆ ಹತ್ರ ಪೂಜೆ ಆಯ್ತಲ್ಲ, ಅವರು ಒಂಥರ ಹೇಳ್ತಾಯಿದ್ರು, ಇವರು ಒಂಥರ ಹೇಳ್ತಾಯಿದ್ರು, ಯಾವ್ದು ಸರಿ ಅಂತ ಅವ್ರನ್ನ ಕೇಳಿದೆ ನಾನು. ಅವ್ರು ಅದಕ್ಕಿಲ್ಲ ಈ ಥರ ಈ ಥರ ಅಂತ ಹೇಳಿದರು. ಸೊ ಅವ್ರವ್ರು ಏನು ನಾವು ಏನು ತಿಳ್ಕೊಂಡಿರ್ತೀವೋ ಅದೇ ರೀತಿ ಇರುತ್ತೆ ಅಲ್ವ ಭಾವನೆಗಳು ಅಂದ್ಬಿಟ್ಟು ನಾನು ಕೂಡ ಸುಮ್ಮನೆ ಆದೆ. ಆಮೇಲೆ ಎಲ್ಲ ಫೋಟೋ ಸೆಷನ್ ಇರುತ್ತಲ್ವ, ಸೊ ದೇವರ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಎಲ್ಲರೂ ನಿಂತ್ಕೊಂಡು ಒಬ್ಬೊಬ್ಬರಾಗಿ ಫೋಟೋ ಕೂಡ ತೆಕ್ಕೊಂಡ್ವಿ, ವೀಡಿಯೋ ಕೂಡ ಮಾಡ್ಕೊಂಡ್ವಿ. ನಾನು ಮೊದಲೇ ಹೇಳ್ದಾಗೆ ಜಾಸ್ತಿ ಏನು ವೀಡಿಯೋ ಮಾಡ್ಕೊಂಡಿಲ್ಲ, ಯಾಕೆಂದರೆ ಒಂದೇ ಮನೆಯಲ್ಲಿ ನಾವು ಇರೋದ್ರಿಂದ ಒಂದೇ ರೀತಿ vlog ಬಂತಂದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ಯಾವುದು ಬಂದಿಲ್ವೋ ಅದನ್ನು ನಾನು ಹಾಕಿದ್ರೆ ಆ್ಯಡ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಪೂಜೆ ಎಲ್ಲ ಮಾಡಿಬಿಟ್ಟು ಬಂದಮೇಲೆ ಅಲ್ಲಿ ಬಿಸಿ ಬಿಸಿಯಾಗಿ ಜಾಂಗೀರೆಲ್ಲ ಮಾಡಿದರು. ಸೊ ನಾವೆಲ್ಲ ಫ್ಯಾಮಿಲಿಯವ್ರು ಕೂತ್ಕೊಂಡು ತಿಂತಾಯಿದ್ವಿ. ಇವ್ರು ಬಂದು ನಮ್ಮ ಸ್ವಾಮಣ್ಣ, ಆ ಪಕ್ಕದಲ್ಲಿರೋದು ನಮ್ಮ ಭಾವ, ನಮ್ಮ ಅತ್ತೆ, ಭಾವನ ಮಗಳು, ನಾನು, ನಮ್ಮ ಮೈಸೂರು ಅತ್ತಿಗೆ. ಸೊ ಎಲ್ಲ ಕೂತ್ಕೊಂಡು ತಿಂತಾಯಿದ್ವಿ.
ಎಲ್ಲನೇ ಎತ್ಕೊಂಡ್ ಬರ್ತಾ ಇರೋ ಏಕೈಕ ವ್ಯಕ್ತಿ ಬೋಪರಾಗ್ ಬೋಪರಾಗ್ ಬೋಪರಾಗ್.
ಜೀವನ್ ತಿನ್ಬೋದ?
ಸ್ವಾಮಮ್ಮ ಸ್ವಾಮಿಯಮ್ಮ ಹಾಯ್ ಕರೋ.
ಹಾಗೆ ಸ್ವೀಟೆಲ್ಲ ತಿಂದು ಇನ್ನೇನು ಪೂಜೆ ಮುಗ್ದಿತ್ತಲ್ವ, ಜಸ್ಟ್ ಹೋಗಿ ಊಟ ಮಾಡಿದ್ವಿ. ಕುತ್ಕೊಂಡು ಅದ್ರದ್ದೆಲ್ಲ ನಾವೇನು ಕ್ಲಿಪ್ಪಿಂಗ್ಸ್ ತೊಗೊಳ್ಳಿಲ್ಲ. ನಾವು ಬೇಗ ಬೇಗ ಊಟ ಮಾಡಿಬಿಟ್ಟು ಮನೆಗೆ ಹೋಗೋಣ, ಏಕೆಂದರೆ ಚಳಿ ಜಾಸ್ತಿ ಆಗಿಬಿಡುತ್ತೆ, ಮಕ್ಕಳೆಲ್ಲ ಹೊಟ್ಟೆದೆಲ್ಲ ಪ್ರಾಬ್ಲಮ್ ಆಗುತ್ತೆ.
ಸಾಕಾ? ಎಲೆನೇ ಎತ್ಕೊಂಡ್ ಬರ್ತಾ ಇರೋ ಏಕೈಕ ವ್ಯಕ್ತಿ ಬೋಪರಾಗ್ ಬೋಪರಾಗ್ ಬೋಪರಾಗ್.
ಸೊ ಅದಕ್ಕೆ ಬೇಗ ಬೇಗ ಊಟ ಮಾಡಿ ನಾವು ಅಲ್ಲಿಂದ ಹೊರಟ್ಬಿಟ್ವಿ.
ಮನೆಗೆ ಬಂದೆ ನಾನು, ಹೋಗ್ಬಿಟ್ಟು ಪೂಜೆ ಎಲ್ಲ ಆಯಿತು ಚೆನ್ನಾಗಿ. ಇವಾಗ ಸದ್ಯಕ್ಕೆ ಗಣಪತಿ ಹೋಮ ಮತ್ತು ಇನ್ನೊಂದು ಎರಡು ಹೋಮ ಹೇಳಿದ್ರು, ಅದನ್ನು ಮಾಡಿದ್ದಾರೆ. ಬೆಳಿಗ್ಗೆಗೆ ಸುದರ್ಶನ ಹೋಮ ಮತ್ತು ಸತ್ಯನಾರಾಯಣ ಪೂಜೆ ಎಲ್ಲ ಮಾಡ್ತಾರೆ. ಗಂಗೆ ಪೂಜೆ ಮತ್ತು gruhapravesha ಎಲ್ಲ ಬೆಳಗ್ಗೆಗೆ ಆಗುತ್ತೆ. ಸೊ ನಾನು ಯಾವುದು ಜಾಸ್ತಿ ಬ್ಲಾಗಲ್ಲಿ ವಿಡಿಯೋ ಮಾಡ್ಕೊಂಡಿಲ್ಲ, ಅದರಲ್ಲೂ ಎಸ್ಪೆಷಲಿ ಮೇಘನ ಅದು. ಯಾಕೆಂದರೆ ಅವ್ರ ಮನೆ ಫಂಕ್ಷನು ಅವಳ ಬ್ಲಾಗಲ್ಲಿ ನೋಡಿದ್ರೇ ಚಂದ. ಸೊ ಹಾಗಾಗಿ ನಾನು ಒಂದೇ ಮನೆಯಲ್ಲಿ ಇಬ್ಬಿಬ್ರು ಯೂಟ್ಯೂಬರ್ಸ್ ಇದ್ಬಿಟ್ರೆ ಇದೇ ಪ್ರಾಬ್ಲಮ್ ಆಗೋದು. ಸೊ ಒಬ್ರದ್ದು ಒಬ್ರು ಒಬ್ರದ್ದು ಒಬ್ರದ್ದು ಅದು ಡಿಸ್ಟ್ರಿಬ್ಯೂಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಮೇಯ್ನಾಗಿ ನಾನು ಏನು ಅವಳದು ಪೋರ್ಷನ್ಸ್ ಏನಿದೆ ಅದು ನಾನು ಯಾವುದನ್ನು ಮಾಡ್ಕೊಳ್ಳಿಲ್ಲ, ಯಾಕೆಂದರೆ ಅವಳ ಬ್ಲಾಗಲ್ಲೇ ನೋಡಬೇಕು ನೀವೆಲ್ಲರೂ ಅಂದ್ಬಿಟ್ಟು. ಸೊ ಹಾಗಾಗಿ ನಾನು ಅದನ್ನು ಮಾಡ್ಕೊಂಡಿಲ್ಲ. ಜಸ್ಟ್ ನನ್ನ ಫ್ಯಾಮಿಲಿ ಅಂದರೆ ಅವಳು ನನ್ನ ಫ್ಯಾಮಿಲಿನೇ. ಇವಾಗ ಫಂಕ್ಷನ್ ಇರೋ ಅವ್ರ ಮನೇಲೇ ಫಂಕ್ಷನ್ ಇರೋದ್ರಿಂದ ನಾನು ಇದು ಮಾಡಿದ್ದಷ್ಟೇ, ಇಲ್ಲಾಂದರೆ ನಾವೆಲ್ಲ ಒಟ್ಟಿಗೆ ವಿಡಿಯೋ ಮಾಡ್ಕೊಳ್ಳೋದು ಅದೆಲ್ಲ ಇದ್ದೇ ಇರುತ್ತೆ. ಸೊ ಹಂಗಾಗಿ ಯುನೀಕಾಗಿ ನೀವು ಅವಳ ವ್ಲಾಗಲ್ಲಿ ನೋಡಿ ಏನೇನೆಲ್ಲ ಆಯಿತು ಪೂಜೆ ಎಲ್ಲ ಅವಳ ವ್ಲಾಗಲ್ಲೇ ಶೇರ್ ಮಾಡ್ತಾಳೆ. ಸೊ ನಾನು ಜಸ್ಟು ನಾವೆಲ್ಲ ಸೈಡಲ್ಲಿ ಕೂತ್ಕೊಂಡಿದ್ವಲ್ಲ ಅದನ್ನಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ ಅಷ್ಟೇ, ಜಾಸ್ತಿ ಏನು ತೊಗೊಳ್ಳಿಲ್ಲ ಕ್ಲಿಪ್ಪಿಂಗ್ಸು. ಸೊ ನನ್ನ ಸ್ಯಾರಿ ಲುಕ್ಕನ್ನು ಶೇರ್ ಮಾಡಿದ್ದೀನಿ. ಸೊ ಇದೇ ನಾನು ಬ್ಲೌಸ್ ವರ್ಕಿಗೆ ಕೊಟ್ಟಿದ್ದು, ತೋರಿಸಿದ್ ಹಳೆ ವ್ಲಾಗಲ್ಲಿ ನಾನು ತೋರಿಸ್ತೀನಿ ಅಂತ ಹೇಳಿದ್ದೆ, ಬಟ್ ಅದನ್ನು ವೀಡಿಯೋನೇ ಮಾಡ್ಕೊಂಡಿಲ್ಲ. ಪೂರ್ತಿ ಡೀಟೇಲಾಗಿ ಇದಕ್ಕಿಂತ ಮುಂಚೆ ವ್ಲಾಗಲ್ಲೇ ತೋರಿಸಿರ್ತೀನಿ ನಾನು ಆಯಿತಾ. ಸೊ ಸಿಂಪಲಾಗಿ ನನಗೆ ಈ ಥರ ಇಷ್ಟೇ ಬೇಕಾಗಿದ್ದು, ಇದು ವರ್ಕು ಜಾಸ್ತಿ ಹೆವಿ ವರ್ಕ್ ಆ ಥರದ್ದೆಲ್ಲ ಬೇಡ ಅಂಥೇಳಿ ನಾನು ಮಾಡಿಸ್ಕೊಂಡಿದ್ದಂಥದ್ದು. ಇಲ್ಲಿ ಒಂದು ಲೈನು ಮತ್ತು ನೆಕ್ಕಲ್ಲಿ ಒಂದು ಲೈನು, ಬ್ಯಾಕ್ ಮತ್ತು ಇಲ್ಲಿ ಬೀಡ್ಸು ಅಷ್ಟೇ. ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ನನಗೆ ಇಷ್ಟ ಆಯಿತು. ಮತ್ತು ಸ್ಟಿಚಿಂಗು ಕೂಡ ವಿತಿನ್ ಒನ್ ಡೇಯಲ್ಲಿ ಅವ್ರು ಮಾಡಿಕೊಟ್ಟಿರೋದು. ಸೊ ನನ್ನ ಪೂರ್ತಿ ಮೇಕಪ್ ಲುಕ್ಕನ್ನು ಕೂಡ ನಾನು ಅಲ್ಲೇ ಸ್ಯಾರಿ ಹಾಕ್ಕೊಂಡಿದ್ನಲ್ಲ ಅಲ್ಲೇ ಒಂದಷ್ಟು ಕ್ಲಿಪ್ಪಿಂಗ್ ತೊಗೊ ಅಂದರೆ ಒಂದು ಚೂರು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡಿರ್ತೀನಿ. ಇವಾಗ ಬೆಳಗ್ಗೆಗೆ ಬೇಗನೆ ಹೋಗಬೇಕು, ಆರು ಗಂಟೆ ಅಷ್ಟರಲ್ಲಿ ಹೋಗಬೇಕು. ಅಲ್ಲಿ ಉಳ್ಕೊಳ್ಬೇಕು ಅಂತ ಅಂದ್ಕೊಂಡೆ, ಬಟ್ ಏನಂದರೆ ನನಗೆ ಈ ವೀಕಿಂದ ಫುಲ್ಲು ಕುಚ್ಚೆಲ್ಲ ಕಟ್ಟಿ ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಆಗಿಬಿಟ್ಟಿದೆ. ನನಗೆ ಕಂಫರ್ಟೇಬಲ್ ಬೇಕೇ ಬೇಕಿತ್ತು. ಸೊ ಹಾಗಾಗಿ ನಾನು ಮನೆಗೆ ಬಂದುಬಿಟ್ಟಿದ್ದೆ ಅಷ್ಟೇ, ಇಲ್ಲಾಂದರೆ ಅಲ್ಲೇ ಇರ್ತಾಯಿದ್ದೆ ನಾನು. ಸೊ ಇವಾಗ ಮನೆಗೆ ಬಂದಿದ್ದೀನಿ. ಒಂದಷ್ಟು ಸ್ಯಾರಿ ಎಲ್ಲ ತೆಗೆದಿಟ್ಬಿಡ್ತೀನಿ, ಬೆಳಗ್ಗೆ ಬೇಗ ಹೋಗ್ಬೇಕಲ್ವ ರೆಡಿ ಆಗಲಿಕ್ಕೆ. ಸೊ ಸ್ಯಾರಿ ಮತ್ತು ಜ್ಯುವೆಲ್ಸು ಬ್ಯಾಂಗಲ್ಸ್ ಎಲ್ಲ ತೆಗೆದಿಟ್ಬಿಟ್ಟು ಮಲ್ಕೊಳ್ತೀನಿ. ನೆಕ್ಸ್ಟ್ ನಾಳೆ ನಮ್ಮ ಫ್ಯಾಮಿಲಿ, ಜೀವನ್ ಮನೆ ಕಡೆಯವರು ನಮ್ಮ ಅಮ್ಮನ ಮನೆ, ಅಂದರೆ ಜೀವನು ರಿಲೇಟಿವೇ ಆಗಿರೋದು, ಮತ್ತು ಮೇಘನಾನು ರಿಲೇಟಿವ್. ಜೀವನ್ ಬಂದ್ಬಿಟ್ಟು ನಮ್ಮ ಅಮ್ಮನ ಮನೆ ಕಡೆಯಿಂದ ರಿಲೇಟಿವ್, ಮೇಘನಾ ಬಂದ್ಬಿಟ್ಟು ನನ್ನ ಹಸ್ಬೆಂಡ್ ಮನೆ ಕಡೆಯಿಂದ ರಿಲೇಟಿವ್. ಸೊ ಹಾಗಾಗಿ ಇಬ್ಬರು ಎರಡೂ ಮನೆಯವರು ನನಗೆ ರಿಲೇಟಿವ್ ಆಗಿರೋದ್ರಿಂದ ಸೊ ನಾಳೆ ಯಾರ್ಯಾರೆಲ್ಲ ಬರ್ತಾರೆ ಅನ್ನೋದನ್ನು ನನ್ನ ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.